ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. ಇವತ್ತು ನಾನು ನಿಮಗೆಲ್ಲ ಒಂದು ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಮತ್ತು ತುಂಬಾ ಮುಖ್ಯವಾಗಿರುವಂಥ ಒಂದು ಪದ್ಧತಿನ ಹೇಳ್ತೀನಿ. ಇದನ್ನು ಪ್ರತಿಯೊಬ್ಬರೂ ಮಾಡಬೇಕಾಗಿರುವಂಥದ್ದು. ನಿಮ್ಮ ಲೈಫಲ್ಲಿ ಯಾವುದೇ ಒಂದು ಬ್ಲಾಕೇಜಸ್ ಇರಲಿ ಅಥವಾ ಇಲ್ಲದೇ ಇರಲಿ, ಇದನ್ನು ಮಾಡೇ ಮಾಡಿ, ಎಲ್ಲನೂ ಒಳ್ಳೆಯದಾಗತ್ತೆ. ಎಲ್ಲನೂ ಅದರದರ ಜಾಗದಲ್ಲೇ ಕೂತ್ಕೊಳ್ಳುತ್ತೆ. ಈಗ ನಿಮ್ಮ ಲೈಫಲ್ಲಿ ಯಾವ್ಯಾವುದು ಅಸ್ತವ್ಯಸ್ತವಾಗಿದೆ ಅಂದರೆ ಹಣದ ಕೊರತೆ ಇರಲಿ, ಅಥವಾ ಗಂಡ ಹೆಂಡತಿ ಸಮಸ್ಯೆ, ಅಥವಾ ಮಕ್ಕಳ ಸಮಸ್ಯೆ, ಅಥವಾ ಮನೆ ಕಟ್ಟೋದು, ಅಥವಾ ಜಾಬ್ ಸಿಗ್ತಾ ಇಲ್ಲ, ಅಥವಾ ಪ್ರೀತಿಸಿರೋರು ಹೋಗಿ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಈ ರೀತಿಯಾದ ಯಾವುದೇ ಪ್ರಾಬ್ಲಮ್ಸ್ ಇರಲಿ ನಿಮ್ಮ ಲೈಫಲ್ಲಿ, ಎಲ್ಲ ಕೂಡ ಎಲ್ಲದಕ್ಕೂ ಇದೊಂದು ತುಂಬಾ ಮುಖ್ಯವಾದ ಮತ್ತು ಮಾಡಲೇಬಾ ಬೇಕಾದಂಥ ಒಂದು ಮ್ಯಾನಿಫೆಸ್ಟೇಷನ್ ಆಗಿದೆ. ಸೊ ಈಗ ಈ ಪದ್ಧತಿನ, ಈ ಒಂದು ಮ್ಯಾನಿಫೆಸ್ಟೇಷನ್ ಪದ್ಧತಿನ ಅಥವಾ ಬ್ಲಾಕೇಜಸ್ ರಿಮೂವಲ್ ಪದ್ಧತಿನ ಮಾಡೋಕ್ಕೆ ನಿಮಗೆ ಬೇಕಾಗಿರುವಂಥದ್ದು ಒಂದು ಪೇಪರು, ಒಂದು ಪೆನ್ನು, ಮತ್ತು ಯೆಲ್ಲೋ ಕ್ಯಾಂಡಲ್ ಅಥವಾ ವೈಟ್ ಕ್ಯಾಂಡಲ್. ಮತ್ತು ಬೇರೆ ಕಲರ್ಸ್ ತಗೋಬೋದಾ ಅಂತ ಕೇಳಬೇಡಿ, ಇವಾಗಲೇ ಹೇಳ್ತಾ ಇದ್ದೀನಿ. ಯೆಲ್ಲೋ ಕ್ಯಾಂಡಲ್ ಅಥವಾ ವೈಟ್ ಕ್ಯಾಂಡಲ್, ಮತ್ತು ಒಂದು ಬಾಟಲ್ನಲ್ಲಿ ನೀರು. ಮತ್ತು ಯಾವ ಬಾಟಲ್ ಅಂತ ಕೇಳಬೇಡಿ, ನಿಮ್ಮ ಹತ್ರ ಯಾವ ಬಾಟಲ್ ಇದೆಯೋ ಅದನ್ನೇ ಯೂಸ್ ಮಾಡಿ. ಅದರಲ್ಲೂ ಗ್ಲಾಸ್ ಬಾಟಲ್ ಅಥವಾ ಗ್ಲಾಸಿನ ಗಾಜಿನ ಲೋಟ ಆದರೆ ಒಳ್ಳೆಯದು. ಯಾಕೆ ಅಂತ ಆಮೇಲೆ ಹೇಳ್ತೀನಿ, ಗೊತ್ತಾಗುತ್ತೆ. ಆಗ ಮತ್ತೆ ಒಳ್ಳೆಯದು ಅಂತ ಹೇಳಿದೆ ಅಂತ ಬಂದು ಮತ್ತೆ ನನ್ನ ಹತ್ರ ಅದಿಲ್ಲ, ಇದು ತಗೊಳ್ಳ ಅದು ತಗೊಳ್ಳ ಅಂತ ಕೇಳಬೇಡಿ. ನಿಮ್ಮ ಹತ್ರ ಯಾವುದಿದೆಯೋ ಅದನ್ನೇ ಯೂಸ್ ಮಾಡಿ, ಪರವಾಗಿಲ್ಲ. ಈ ಒಂದು ಪದ್ಧತಿನ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಲೈಫಲ್ಲಿ ಬರೀ ಮ್ಯಾಜಿಕ್ಗಳೇ ಆಗುತ್ತೆ, ಅದ್ಭುತಗಳೇ ಆಗತ್ತೆ. ಈಗ ನೀವೆಲ್ಲ ನನ್ನ ವೀಡಿಯೋಸನ್ನು ಕೇಳಿಸ್ಕೊಂಡಿದ್ದೀರಾ, ಬರೀ ನನ್ನದೇ ಅಲ್ಲ, ಇನ್ನು ಬೇರೆಯವ್ರದ್ದೆಲ್ಲ ಕೂಡ ಕೇಳಿಸ್ಕೊಳ್ತಾನೆ ಇರ್ತೀರ. ನಾನು ತಪ್ಪು ಅಂತ ಹೇಳಲ್ಲ, ಖಂಡಿತ ಕೇಳಿಸ್ಕೊಳ್ಳಿ. ನಾಲ್ಕು ಜನರ ಮಾತುಗಳು ಕೇಳಿಸ್ಕೊಂಡ್ರೇ ಅಲ್ವಾ ನಿಮಗೂ ಎಲ್ಲನೂ ಗೊತ್ತಾಗೋದು. ಸೊ ನೀವು ಇಷ್ಟೆಲ್ಲ ಕೇಳಿಸ್ಕೊಂಡ್ಮೇಲೆ ನಿಮ್ಗೆ ಏನು ಅರ್ಥ ಆಗಿದೆ? ಪಾಸಿಟಿವಿಟಿ ಬಗ್ಗೆ ಅರ್ಥ ಆಗಿದೆ, ಮ್ಯಾನಿಫೆಸ್ಟೇಷನ್ಸ್ ಬಗ್ಗೆ ಅರ್ಥ ಆಗಿದೆ, ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಬಗ್ಗೆ ಅರ್ಥ ಆಗಿದೆ. ಈಗ ನೀವು ಆಲ್ರೆಡಿ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೊಳ್ತಾ ಇದ್ದೀರಾ, ಆದರೆ ಅದು ಎಷ್ಟು ದಿನ ಅಂತ ವೇಟ್ ಮಾಡಿದ್ರು ಆಗ್ತಾ ಇಲ್ಲ ಅಂತ ಅಂದರೆ ಅದಕ್ಕೆ ಏನು ಕಾರಣ ಅಂತ ನಾನು ಈ ಹಿಂದೆ ಕೂಡ ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೆ. ಯೂನಿವರ್ಸ್ ನಿಮ್ಮನ್ನು ಪರೀಕ್ಷೆ ಮಾಡ್ತಾ ಇದ್ದೆ ಅಂತ ಒಂದು ರೀಸನ್ ಹೇಳಿದ್ದೆ. ನೀವು ನಿಮ್ಮ ಮ್ಯಾನಿಫೆಸ್ಟೇಷನ್ಗೆ ಬೇಕಾದಷ್ಟು ಪ್ರೀತಿನ ಕೊಡ್ತಾ ಇಲ್ಲ ಅಂತ ಹೇಳಿದ್ದೆ. ಅದೆಲ್ಲವೂ ಮಾಡೋದರ ಜೊತೆಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ನಿಮಗೆ ಬರಬೇಕು ಅಂತ ಅಂದರೆ ನಿಮ್ಮ ಆರಾಲಿ ಕೂಡ ನಿಮ್ಮ ಮ್ಯಾನಿಫೆಸ್ಟೇಷನ್ನ ರಿಸೀವ್ ಮಾಡ್ಕೊಳ್ಳೋ ಎನರ್ಜಿ ಇರಬೇಕು. ಈಗ ಈ ಸೃಷ್ಟಿಯಲ್ಲಿ ಪ್ರತಿಯೊಂದೂ ಎನರ್ಜಿನೇ ಅಲ್ವಾ, ಅದು ಆಲ್ರೆಡಿ ನಿಮಗೂ ಗೊತ್ತಿದೆ. ಸೊ ಈ ಸೃಷ್ಟಿಯಲ್ಲಿರುವ ಪ್ರತಿಯೊಂದು ಎನರ್ಜಿ ಜೊತೆ ನಮ್ಮ ಒಳಗೆ ಕೂಡ ಒಂದು ಗೋಲ್ಡನ್ ಬಾಲ್ ಆಫ್ ಎನರ್ಜಿ ಇರುತ್ತೆ.
ಆ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಆ ಗೋಲ್ಡನ್ ಬ್ಲಾಕ್ ಆಫ್ ಎನರ್ಜಿಲಿ, ಗೋಲ್ಡನ್ ಬಾಲ್ ಆಫ್ ಎನರ್ಜಿಲಿ ಯಾವುದಾದ್ರೂ ಬ್ಲಾಕೇಜಸ್ ಇದ್ದಾಗ ಯೂನಿವರ್ಸಿಂದ ನಮಗೆ ಬರುವಂಥ ಎನರ್ಜಿ ಏನಾಗುತ್ತೆ? ಬ್ಲಾಕ್ ಆಗುತ್ತೆ. ಆದ್ದರಿಂದ ನಾವೇನು ಮಾಡಬೇಕು? ನಮ್ಮ ಒಳಗಿರುವಂಥ ಆ ಗೋಲ್ಡನ್ ಬಾಲ್ ಆಫ್ ಎನರ್ಜಿನ ಕ್ಲಿಯರಾಗಿ ಇಟ್ಕೋಬೇಕು. ಅಂದರೆ ಯಾವುದೇ ಬ್ಲಾಕೇಜಸ್ ಇಲ್ಲದೆ ಇಟ್ಕೊಂಡಾಗ ನಮ್ಮ ಆರಾಯಿಂದ ಮ್ಯಾನಿಫೆಸ್ಟೇಷನ್ ಎನರ್ಜಿ ಈಸಿಯಾಗಿ ನಮ್ಮ ಒಳಗೆ ಬಂದು ತಲುಪುತ್ತೆ. ಸೊ ಈ ರೀತಿಯಾದ ಬ್ಲಾಕೇಜಸ್ ಇದೆ ಅಂದರೆ ಅದು ಎಲ್ಲಿಂದ ಬರ್ತಾ ಇದೆ ಅಂದರೆ ನಿಮ್ಮ ತಂದೆಯಿಂದ ಬರ್ತಾ ಇದೆ. ನಿಮ್ಮ ಒಳಗೆ ಏನೂ ಇಲ್ಲದೇ ಇರಬಹುದು, ಆದರೆ ನಿಮ್ಮ ತಂದೆಯಿಂದ, ಈಗ ಪೂರ್ವಿಕರಿಂದ ಕೆಲವು ನಮಗೆ ಅಭ್ಯಾಸಗಳು, ಪದ್ಧತಿಗಳು, ಕರ್ಮಗಳು ಎಲ್ಲನೂ ಹೇಗೆ ಬರುತ್ತೋ ಅದೇ ರೀತಿ ನಮ್ಮ ತಂದೆಯಿಂದ ಕೂಡ ಕೆಲವು ಎನರ್ಜೀಸ್ ನಮಗೆ ಬರುತ್ತೆ. ನೀವು ಅಪ್ಪ ಅಂತೀರೋ, ಅಣ್ಣ ಅಂತೀರೋ, ಡ್ಯಾಡಿ ಅಂತೀರೋ, ಏನಂತ ಕರಿತೀರೋ, ನಿಮ್ಮ ಆ ತಂದೆ ತಂದೆಯಿಂದ ನಿಮಗೆ ಎನರ್ಜಿ ಬರಬೇಕು. ಆ ಎನರ್ಜಿಲಿ ಏನಾದರೂ ಲೋಪದೋಷಗಳು ಕಂಡು ಬಂದಾಗ ಆಗ ಇದು ಬ್ಲಾಕೇಜ್ ಆಗುತ್ತೆ ನಿಮ್ಮ ಒಳಗೆ. ನಿಮ್ಮ ಆ ಮ್ಯಾನಿಫೆಸ್ಟೇಷನ್ ಎನರ್ಜಿನ ನೀವು ರಿಸೀವ್ ಮಾಡ್ಕೊಳ್ಳೋದಕ್ಕೆ ಬ್ಲಾಕ್ ಆಗುತ್ತೆ. ಸೊ ಈಗ ನಮ್ಮ ರಿಲೇಷನ್ ನಮ್ಮ ತಂದೆಯ ಜೊತೆ ಹೇಗಿತ್ತು ನಾವು ಹುಟ್ಟಿದಾಗಿಂದ ಈ ನಿಮಿಷದವರೆಗೆ ಅನ್ನೋದು ತುಂಬಾ ಮುಖ್ಯವಾಗಿದೆ. ಸೊ ಈಗ ನೀವು ಹೋಪನೋಪನೋ ಮಾಡ್ಕೋಬೇಕು. ಹೇಗೆ ಮಾಡ್ಕೋಬೇಕು, ಆ್ಯಕ್ಚುಲಿ ಯಾಕೆ ಮಾಡಬೇಕು ಅಂತೀರಾ? ಯಾಕೆ ಅಂದರೆ ನಮ್ಮ ಈ ದೇಹ ಇದನ್ನ ಇದು ಫಾರ್ಮ್ ಆಗೋದಕ್ಕೆ ಯಾರು ಕಾರಣ? ಸೋರ್ಸ್ ಎನರ್ಜಿ ಎಲ್ಲಿಂದ ಬಂತು? ತಂದೆಯಿಂದ. ತಂದೆಯಿಂದ ತಾಯಿಗೆ ಬಂತು, ತಾಯಿಯಿಂದ ನಾವು ಈಗ ಜನರೇಟ್ ಆಗಿದ್ದೀವಿ. ಈ ಎನರ್ಜಿ ಬಂದಿರೋದು ಮೇಯ್ನಾಗಿ ತಂದೆಯಿಂದ ಅಲ್ವಾ? ಸೊ ನಮ್ಮ ಜೀವನದಲ್ಲಿ ನಮಗೆ ಬರೀ ಈ ದೇಹ ಅಲ್ಲದೆ ಕೆಲವು ಸೋರ್ಸ್ ಎನರ್ಜಿಗಳು ನಮ್ಮ ತಂದೆಯಿಂದ ಬರುತ್ತೆ. ಅವ್ರಿಗೆಲ್ಲಿಂದ ಬರುತ್ತೆ? ಅವರ ತಂದೆಯಿಂದ. ಅವ್ರಿಗೆಲ್ಲಿರ ಎಲ್ಲಿಂದ ಬರುತ್ತೆ? ಅವರ ತಂದೆಯಿಂದ. ಈ ರೀತಿ ತಂದೆಗಳಿಂದ ತಲತಲಾಂತರವರೆಗೂ ಹೋಗ್ತಾನೆ ಇರುತ್ತೆ ಕೆಲವು ಸೋರ್ಸ್ ಎನರ್ಜಿಗಳು. ಈಗ ನಿಮ್ಮಲ್ಲಿ ಕೆಲವರಿಗೆ ನಿಮ್ಮ ತಂದೆಯ ಜೊತೆ ರಿಲೇಷನ್ಶಿಪ್ ಅಷ್ಟಾಗಿ ಚೆನ್ನಾಗಿ ಇಲ್ಲದೆ ಇರಬಹುದು, ಅಥವಾ ಚೆನ್ನಾಗಿದ್ರೂ ಯಾವುದೋ ಒಂದು ವಿಷಯಕ್ಕೆ ನೀವು ತಂದೆನ ದೂಷಿಸಿರಬಹುದು, ಅಥವಾ ಅವ್ರನ್ನ ಅವ್ರ ಮೇಲೆ ರೇಗಾಡಿರಬಹುದು, ಕೋಪ ತೋರಿಸಿರಬಹುದು. ಅಂಥ ಒಂದು ಸಣ್ಣ ಪುಟ್ಟ ಸಂದರ್ಭಗಳು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸ್ಟ್ರಾಂಗ್ ಆಗಿ ಕೂತ್ಬಿಟ್ಟಿರುತ್ತೆ. ಅದು ನಿಮಗೆ ಗೊತ್ತಾಗಲ್ಲ. ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನಿದೆ ಅಂತ ನಿಮ್ಗೇನು ಗೊತ್ತು ಅಲ್ವಾ? ಇನ್ನರ್ ಚೈಲ್ಡಲ್ಲಿ ಏನಿದೆ ನಮಗೆ ಗೊತ್ತಿಲ್ಲ. ಸೊ ಈ ಸಣ್ಣ ಸಣ್ಣದು ಯಾವುದು ನಮ್ಮ ಸಬ್ಕಾನ್ಷಿಯಸಲ್ಲಿ ಕೂತಿದೆಯೋ ಅದೇನೇ ನಮಗೆ ಮ್ಯಾನಿಫೆಸ್ಟೇಷನ್ಸ್ನ ನಮ್ಮವರೆಗೂ ರೀಚ್ ಆಗದೆ ಇರೋ ಇರೋ ಹಾಗೆ ತಡೀತಾ ಇರುವಂಥ ಬ್ಲಾಕೇಜಸ್.
ಇದು ತುಂಬಾ ಮುಖ್ಯವಾಗಿದೆ ಬೇರೆ ಎಲ್ಲದಕ್ಕಿಂತನೂ. ಯಾಕೆಂದರೆ ಇದು ನಮ್ಮ ಬ್ಲಡ್ಡಿಂದ ಬರ್ತಾ ಇದೆ, ನಮಗೆ ತಲ್ ತಂದೆ, ಅವ್ರ ತಂದೆ, ಅವ್ರ ತಂದೆಯಿಂದ ಬರ್ತಾ ಇದೆ ಬ್ಲಾಕೇಜಸ್ಸು. ಸೊ ಈ ಬ್ಲಾಕೇಜನ್ನ ಇಲ್ಲಿಗೆ ನಾವು ತೆಗೆದು ಹಾಕಿಬಿಟ್ರೆ ಆಗ ಮುಂದಕ್ಕೆ ಏನಾಗುತ್ತೆ, ನಮ್ಮ ಮ್ಯಾನಿಫೆಸ್ಟೇಷನ್ ಈಸಿ ಆಗುತ್ತೆ. ಸೊ ಈಗ ಈ ಪದ್ಧತಿಲಿ ನಾವೇನು ಮಾಡ್ತೀವಿ ಅಂತ ಕೇಳಿದ್ರೆ, ಸಪೋಸ್ ಈಗ ಸಪೋಸ್ ಈಗ ನಿಮಗೆ ತಂದೆ ನಿಮ್ಮ ಜೊತೆ ಇದ್ರು, ಜೊತೆ ಅಂದರೆ ಪಕ್ಕದಲ್ಲೇ ಅಂತಲ್ಲ, ನಿಮ್ಮ ತಂದೆ ಜೀವಂತವಾಗಿ ಇದ್ದರೂ ಪರವಾಗಿಲ್ಲ, ಇದನ್ನು ಮಾಡಬಹುದು. ನಿಮ್ಮ ತಂದೆ ಈ ಪ್ರಪಂಚದಲ್ಲಿ ಜೀವಂತವಾಗಿ ಇಲ್ಲದೇ ಇದ್ರೂ ನೀವಿದನ್ನು ಮಾಡಬಹುದು, ಮಾಡಬೇಕು, ಪ್ರತಿಯೊಬ್ಬರು ಮಾಡಲೇಬೇಕು. ಯಾಕೆಂದರೆ ಅವರೀಗ ಜೀವಂತವಾಗಿದ್ದರೂ ಇಲ್ಲದಿದ್ದರೂ ನೀವಿರೋದು ಎಲ್ಲಿಂದ? ಆ ಸೋರ್ಸ್ ಆಫ್ ಎನರ್ಜಿಯಿಂದಾನೇ ತಾನೇ. ಹಾಗಾಗಿ ಕೆಲವರು ತಂದೆನ ನೋಡೇ ಇಲ್ಲದೆ ಇರಬಹುದು, ಅಂಥವರು ಕೂಡ ಮಾಡಲೇಬೇಕು. ಯಾಕೆಂದರೆ ಅದು ನಮ್ಮ ಪೂರ್ವಿಕರಿಂದಾನೇ ಬರ್ತಾ ಇರುತ್ತೆ. ಹಾಗಾಗಿ ಎಲ್ಲರೂ ಮಾಡಲೇಬೇಕು ಪ್ರತಿಯೊಬ್ಬರು. ಸಾಮಾನ್ಯವಾಗಿ ತಂದೆದಿರಂದ್ರೇ ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತಾರೆ, ನಾವೇನಾದರೂ ತಪ್ಪು ಕೆಲಸ ಮಾಡಿದಾಗ ಬೈತಾರೆ, ಹೊಡಿತಾರೆ ಕೂಡ. ಅಥವಾ ತುಂಬ ಪ್ರೀತಿಯಿಂದ ಇದ್ರೂ ತಂದೆದಿರು ಹೇಗೆ ಅಂದರೆ ಇದ್ದರೆ ತುಂಬ ಸ್ಟ್ರಿಕ್ಟ್ ಆಗಿರ್ತಾರೆ ಅಥವಾ ತುಂಬ ಪ್ರೀತಿಯಿಂದ ಇರ್ತಾರೆ. ಆಗ ನಾವು ಯಾವುದೇ ರೀತಿಯಲ್ಲಿದ್ದರೂ ನಾವು ಯಾವುದೋ ಒಂದು ಕ್ಷಣ ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ಅವರನ್ನು ಹರ್ಟ್ ಮಾಡೇ ಇರ್ತೀವಿ, ನಮ್ಮ ಮಾತುಗಳ ಮೂಲಕ, ನಾವು ಮಾಡೋ ಕೆಲಸಗಳ ಮೂಲಕ, ಅಥವಾ ಬೇರೆ ಯಾವುದೋ ಒಂದು ಮೂಲಕ ನಾವು ಅವ್ರನ್ನ ಹರ್ಟ್ ಮಾಡೇ ಇರ್ತೀವಿ. ಆಗ ಅದೇನಾಗತ್ತೆ, ಅವರನ್ನು ನಾವು ಆ ಆ ಮೂಮೆಂಟಲ್ಲಿ ಹರ್ಟ್ ಮಾಡಿದ್ರೂ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಅರ್ಥ ಆಗ್ತಾ ಇರುತ್ತೆ, ನಾವು ನಮ್ಮ ತಂದೆನ ಹರ್ಟ್ ಮಾಡಿದ್ದೀವಿ ಅನ್ನೋದು. ಅದೇನಾಗ್ತಿದೆ, ತಲೆಯಲ್ಲೇ ಬಂದು ಕೂತ್ಬಿಟ್ಟಿರುತ್ತೆ ನಾವು ನಮ್ಮ ತಂದೆನ ಹರ್ಟ್ ಮಾಡಿರೋದು. ಸೊ ಈ ಬ್ಲಾಕೇಜ್ನ ಈಗ ನಾವು ತೆಗಿತಾ ಇದ್ದೀವಿ. ಕೆಲವೊಮ್ಮೆ ಏನಾಗಿರುತ್ತೆ, ಈಗ ನಿಮ್ಮ ತಂದೆಗೂ ನಿಮಗೂ ರಿಲೇಷನ್ಶಿಪ್ ತುಂಬ ಚೆನ್ನಾಗಿರುತ್ತೆ, ನೀವು ಒಂದೇ ಒಂದು ಸಂದರ್ಭದಲ್ಲಿ ಕೂಡ ಅವರನ್ನು ಹರ್ಟೇ ಮಾಡಿಲ್ಲ, ಅಥವಾ ನಿಮ್ಮದು ನಿಮ್ಮ ತಂದೆದು ಅಷ್ಟಕ್ಕಷ್ಟೇ ಸಂಬಂಧ ಇದ್ದು ನೀವು ಹೆಚ್ಚಿಗೆ ಮಾತಾಡದೇ ಇದ್ರೂ ಅವರನ್ನು ಹರ್ಟ್ ಮಾಡದೇ ಇದ್ದಿರ್ತೀರ. ಆದರೂ ನೀವು ಇದನ್ನು ಮಾಡಬೇಕು. ಯಾಕೆ ಅಂದರೆ ಅವರಿಗೆ ಅವರ ತಂದೆಯಿಂದ ಪ್ರೀತಿ ಸಿಕ್ಕರಲ್ಲ ಸಿಕ್ಕಿರಲ್ಲ, ಅಥವಾ ಅವರು ಅವರ ತಂದೆನ ಹರ್ಟ್ ಮಾಡಿರಬಹುದು. ಅದು ಅವ್ರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಕೂತ್ಕೊಂಡು ಅದು ಹಾಗೆ ನಿಮ್ಮಲ್ಲಿನೂ ಕಂಟಿನ್ಯೂ ಆಗ್ತಾ ಇರುತ್ತೆ. ಅದು ಆ ಕರ್ಮ ಅನ್ನೋದು ಒಂದು ಜನ್ರೇಷನ್ನಿಂದ ಇನ್ನೊಂದು ಜನ್ರೇಷನ್ಗೆ ಹೀಗೆ ಕಂಟಿನ್ಯೂ ಆಗ್ತಾ ಬರ್ತಾ ಇರುತ್ತೆ. ಇದು ಕೂಡ ನಿಮ್ಮ ಬ್ಲಾಕೇಜ್ಗೆ ಕಾರಣ ಆಗಿರಬಹುದು. ಸೊ ಈಗ ಕ್ಯಾಂಡಲ್ ಕ್ಯಾಂಡಲ್ನ ನಾನು ಯೆಲ್ಲೋ ಕಲರ್ ಅಥವಾ ವೈಟ್ ಕಲರ್ ತಗೊಳ್ಳಿ ಅಂತ ಹೇಳಿದೆ. ಯಾಕೆ ಅಂತ ಇವಾಗ ಹೇಳ್ತೀನಿ. ನಮಗೆ ಪ್ರತಿಯೊಂದು ಎನರ್ಜಿನೂ ಈ ಭೂಮಿ ಮೇಲೆ ಬರೋದು ಎಲ್ಲಿಂದ? ಸೂರ್ಯನಿಂದ.
ಸೂರ್ಯ ಮತ್ತು ಸೂರ್ಯನ ಕಿರಣಗಳು, ಸೂರ್ಯನ ಬಣ್ಣ ಯಾವುದು? ಯೆಲ್ಲೋ ಕಲರ್ ಅಲ್ವಾ? ಹಾಗಾಗಿ ಆ ಒಂದು ಎನರ್ಜಿನ ಸಂಕೇತವಾಗಿ ನಾವು ಯೆಲ್ಲೋ ಕಲರ್ ತಗೊಳ್ತೀವಿ. ಅಥವಾ ಸೂರ್ಯನ ಕಿರಣಗಳು ವೈ ಯೆಲ್ಲೋ ಬೇಡ ಅಂದರೆ ವೈಟನ್ನು ತಗೋಬೋದು. ಸೊ ಯೆಲ್ಲೋ ಆರ್ ವೈಟ್. ಮತ್ತು ನಾನು ಗ್ರೀನ್ ತಗೊಳ್ಳ, ಬ್ಲೂ ತಗೊಳ್ಳ ಅಂತ ಕೇಳಬೇಡಿ, ಸೆಂಟೆಡ್ ತಗೊಳ್ಳ, ನಾರ್ಮಲ್ಲ ಅಂತ ಕೇಳಬೇಡಿ, ಯೆಲ್ಲೋ ಆರ್ ವೈಟ್. ಹಾಗಂತ ನೀವೇನು ಹೋಗಿ ದೊಡ್ಡದಾಗಿ ಡಿಸೈನರ್ ಆಗಿರೋದೆಲ್ಲ ತಗೋಬೇಕು ಅಂತೇನಿಲ್ಲ. ಬರ್ಡೇ ಕ್ಯಾಂಡಲ್ಸಲ್ಲಿ ಸಿಗುವಂಥ ಆ ಪುಟಾಣಿ ಒಂದು ಕ್ಯಾಂಡಲ್ ಯೆಲ್ಲೋ ಕಲರ್ ಅಥವಾ ವೈಟ್ ಇದ್ರೂ ಪರವಾಗಿಲ್ಲ, ಸಾಕು, ತಗೊಳ್ಳಿ. ಈಗ ಈ ಕ್ಯಾಂಡಲ್ನ ಅಂಟಿಸಿ. ಅಂಟಿಸ್ಬಿಟ್ಟು ಈಗ ಪೇಪರು ಪೆನ್ನು ತಗೊಂಡಿದ್ದೀರಲ್ಲ, ಅದರಲ್ಲಿ ಒಂದು ಪತ್ರ ಬರಿಬೇಕು. ಈ ಲೆಟರ್ ಯಾರಿಗೆ ಬರೀತೀರಾ? ನಿಮ್ಮ ತಂದೆಗೆ. ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮ ತಂದೆಯವರು ಈಗ ಜೀವಂತವಾಗಿ ಇದ್ದರೂ ಪರವಾಗಿಲ್ಲ, ಇಲ್ಲದಿದ್ದರೂ ಪರವಾಗಿಲ್ಲ, ನೀವು ಅವರ ಮುಖ ನೋಡಲೇ ಇಲ್ಲ ಅಂತ ಅಂದ್ರೂ ಪರವಾಗಿಲ್ಲ, ಇರ್ರೆಸ್ಪೆಕ್ಟಿವ್ ಆಫ್ that ನೀವು ಇದನ್ನು ಬರೀರಿ. ಸೊ ಇವಾಗ ಏನಂತ ಬರೀತೀರಾ? ನನ್ನ ಪ್ರೀತಿಯ ಅಪ್ಪ, ನಾನು ನಿಮ್ಮನ್ನು ಯಾವುದೇ ಕ್ಷಣ, ನಾನು ಹುಟ್ಟಿದಾಗನಿಂದ ಈ ಕ್ಷಣದವರೆಗೂ ನನಗೆ ಗೊತ್ತೋ ಗೊತ್ತಿಲ್ಲದೇನೋ ನಿಮ್ಮನ್ನು ಹರ್ಟ್ ಮಾಡಿದರೆ, ನಿಮ್ಮನ್ನು ನೋಯಿಸಿದ್ದಾಗ ನೋಯಿಸಿದ್ದಲ್ಲಿ ನನ್ನನ್ನು ಕ್ಷಮಿಸಿ ಅಪ್ಪ ಅಂತ ಬರೀರಿ. ಮತ್ತು ನೀವೇನಾದರೂ ನಿಮ್ಮ ತಂದೆಯವ್ರ ಜೊತೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ರೂ ಪರವಾಗಿಲ್ಲ, ನಾನು ನಿಮ್ಮನ್ನು ಯಾವಾಗಲೂ ಅರ್ಥ ಮಾಡಿಕೊಂಡಿಲ್ಲ, ಹಾಗಾಗಿ ನಾನು ನಿಮ್ಮನ್ನು ನೋಯಿಸಿದ್ದಲ್ಲಿ ಕ್ಷಮಿಸಿ ಅಂತ ಬರೀರಿ. ನಿಮ್ಮ ನಿಮಗೆ ನಿಮ್ಮ ತಂದೆಯವರಿಗೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದ್ದರೂ ಪರವಾಗಿಲ್ಲ, ಯಾವುದೋ ಒಂದು ನಮಗೆ ಗೊತ್ತಿಲ್ಲದೆ ಇರೋ ಕ್ಷಣದಲ್ಲಿ ನಾವು ಅವ್ರನ್ನ ಹರ್ಟ್ ಮಾಡಿರ್ಬೋದು, ಹಾಗಾಗಿ ನೀವು ಈ ರೀತಿ ಬರೀರಿ. ನಾನು ಹುಟ್ಟಿದಾಗನಿಂದ ಈ ಕ್ಷಣದವರೆಗೆ ಗೊತ್ತೋ ಗೊತ್ತಿಲ್ಲದೇನೋ ನನ್ನಿಂದ ನಿಮಗೆ ತೊಂದರೆ, ಬೇಜಾರು, ದುಃಖ, ನೋವು ಇದೆಲ್ಲವೂ ಉಂಟಾಗಿದ್ದಲ್ಲಿ ನನ್ನನ್ನು ಕ್ಷಮಿಸಿ. ನಾನು ನಿಮ್ಮನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ. ಯಾರಿಗೆಲ್ಲ ನಿಮ್ಮ ತಂದೆಯವರಿಂದ ನೀವು ಬಯಸಿದ್ದು ನಿಮಗೆ ಸಿಕ್ಕಿಲ್ಲ ಅಂದರೆ ಅದು ಪ್ರೀತಿ ಇರಬಹುದು, ಅಥವಾ ನೀವೇನಾದರೂ ವಸ್ತುಗಳನ್ನು ಕೇಳಿರಬಹುದು, ಅವರು ಕೊಡಿಸದೇ ಇರಬಹುದು, ನಿಮಗೆ ಹರ್ಟ್ ಆಗಿರಬಹುದು, ಅಥವಾ ಅವರು ನಿಮಗೆ ಬೇಕಾಗಿರುವಂಥ ಓದನ್ನು ಅವರು ಓದಿಸದೇ ಇರಬಹುದು. ಈ ರೀತಿ ನಿಮ್ಮ ತಂದೆಗೆ ನಿಮ್ಮಿಂದ ನೋವಾಗಿರೋದೇ ಅಲ್ಲ, ನಿಮಗೆ ನಿಮ್ಮ ತಂದೆಯವರಿಂದ ನೋವಾಗಿದ್ರೂ ಅದನ್ನು ಬರೆದುಬಿಟ್ಟು ಇದು ಇದಕ್ಕೂ ನನ್ನನ್ನು ನೀವು ಕ್ಷಮಿಸಿ ಅಂತಲೇ ಬರೀರಿ. ತಪ್ಪು ಅವರದೇ ಆಗಿದ್ರೂ ಪರವಾಗಿಲ್ಲ, ಅವರು ತಂದೆ ಅಲ್ವಾ, ಅವರಿಂದಾನೇ ಅಲ್ವಾ ನಾವಿದ್ದೀವಿ. ಸೊ ಹಾಗಾಗಿ ಈ ಪ್ರತಿಯೊಂದು ತಪ್ಪಿಗೂ ನಾನೇ ಜವಾಬ್ದಾರನು, ಇನ್ ಈ ಎಲ್ಲ ತಪ್ಪುಗಳಿಗೂ ನನ್ನ ಜವಾಬ್ದಾರಿಯನ್ನು ನಾನೇ ವಹಿಸುತ್ತೇನೆ ಅಂತ ಬರ್ಕೊಳ್ಳಿ. ಸೊ ಈ ರೀತಿ ನಿಮ್ಮ ತಂದೆಯವರಿಂದ ನಿಮಗೇನಾದರೂ ಆಗಿದ್ದಲ್ಲಿ, ಅಂದರೆ ನಿಮ್ಮ ತಂದೆಯವರಿಂದ ನೀವು ಬಯಸಿದ್ದು ನಿಮಗೆ ಸಿಕ್ಕಿಲ್ಲ ಅಂದಾಗ, ಯಾರಿಗೆಲ್ಲ, ಪ್ರತಿಯೊಬ್ಬರಿಗೂ ಅಲ್ಲ, ಯಾರಿಗೆಲ್ಲ ಸಿಕ್ಕಿಲ್ವೋ ಅವರು ಇನ್ನೊಂದು ಸೆಂಟೆನ್ಸ್ನ ಆ್ಯಡ್ ಮಾಡ್ಕೊಳ್ಳಿ. ನಿಮಗೂ ಸಹ ನಿಮ್ಮ ತಂದೆಯವರಿಂದ ಇದೆಲ್ಲ ಸಿಕ್ಕಿಲ್ಲವೇನೋ, ಹಾಗಾಗಿ ನೀವು ನಿಮ್ಮಿಂದ ಕೂಡ ಆ ಬ್ಲಾಕೇಜ್ ಕಂಟಿನ್ಯೂ ಆಗಿ ನನಗೆ ಸಿಕ್ಕಿಲ್ಲ, ಹಾಗಾಗಿ ಕ್ಷಮಿಸಿ ಅಂತೆಲ್ಲ ಹೇಳ್ಕೊಂಡಾಗ ನಿಮ್ಮ ತಂದೆಯವರು ಈಗ ಜೀವಂತವಾಗಿದ್ದಿಲ್ ಇದ್ದಲ್ಲಿ ಅವರ ಲೈಫ್ ಕೂಡ ಚೇಂಜ್ ಆಗುತ್ತೆ ನೀವು ಈ ಲೆಟರ್ ಬರೆಯೋದ್ರಿಂದ. ಸೊ ಇದೆಲ್ಲ ಬರೆದುಬಿಟ್ಟು ಇನ್ನೂ ನಿಮ್ಮ ತಂದೆಯವರ ಮೇಲೆ ಏನೇನು ಫೀಲಿಂಗ್ಸ್ ಇದೆಯೋ ಎಲ್ಲವನ್ನ ಬರ್ಕೊಳ್ಳಿ. ಕೆಟ್ಟದಾಗಲ್ಲ ಪ್ಲೀಸ್, ಒಳ್ಳೆಯದಾಗೆ ಬರ್ಕೊಳ್ಳಿ. ಅವರು ಅವ್ರು ಹೇಗೆ ಇರಲಿ, ಅವರ ವ್ಯಕ್ತಿತ್ವ ಹೇಗೆ ಇರಲಿ, ಒಳ್ಳೆಯವರಾಗಿರಬಹುದು, ತುಂಬ ಒಳ್ಳೆಯವರಾಗಿರಬಹುದು, ಕೆಟ್ಟವರೇ ಕೂಡ ಆಗಿರಬಹುದು ಕೆಲವರ ಸಂದರ್ಭದಲ್ಲಿ. ಎಲ್ಲದಕ್ಕೂ ನೀವು ಕ್ಷಮಾಪಣೆಗಳನ್ನು ಕೇಳ್ಕೊಳ್ಳಿ. ಯಾಕೆಂದರೆ ನೀವು ಕ್ಷಮಾಪಣೆ ಕೇಳೋದು ಈಗ ಅವರು ಅವರಿಂದ ನಿಮಗೆ ಸಿಕ್ಕಿಲ್ಲ, ನಿಮಗೆ ಅಸಹನೆ ಉಂಟಾಗಿದೆ ಅಂದರೆ ಅದು ಅವರ ತಂದೆಯಿಂದ ಮತ್ತು ಅವರ ತಂದೆಯಿಂದ ಕಂಟಿನ್ಯೂ ಆಗ್ತಾ ಬರ್ತಾ ಇರೋದ್ರಿಂದ, ಹಾಗಾಗಿ ಇದರಲ್ಲಿ ಅವರ ತಪ್ಪು ಕೂಡ ಇಲ್ಲ. ಆದರೆ ನೀವು ಅವರನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡ್ರಿ, ಹಾಗಾಗಿ ಈ ಕ್ಷಮಾಪಣೆನ ಕೇಳೋದು. ಹಾಗಾಗಿ my dear ಅಪ್ಪ, I am so sorry, please forgive me, thank you, I love you ಅಂತ ಬರೀರಿ ಲಾಸ್ಟಲ್ಲಿ. ಸೊ ಈಗ ಬರ್ದಾಯ್ತು ಲೆಟರ್ ಅಂದ್ಕೊಳ್ಳಿ. ಹ್ಞೂ ಬರ್ದಾದ್ಮೇಲೆ ಏನು ಬೇಕು, ಏನು ಮಾಡಬೇಕು? ನಿಮ್ಮ ಮುಂದೆ ಉರಿತಾ ಇರುವಂಥ ಯೆಲ್ಲೋ ಕಲರ್ ಕ್ಯಾಂಡಲ್ ಅಥವಾ ವೈಟ್ ಕಲರ್ ಕ್ಯಾಂಡಲಲ್ಲಿ ಈ ಪೇಪರ್ನ ಫುಲ್ಲಾಗಿ ಸುಡಬೇಕು. ಫುಲ್ಲಾಗಿ ಫುಲ್ ಪೇಪರು ಸುಟ್ಟೋಗಿರಬೇಕು. ಅದು ಸುಡೋ ಸುಡೋವರೆಗೂ ತಾಳ್ಮೆಯಿಂದ ವೆಯ್ಟ್ ಮಾಡಿ. ಅದು ಸುಟ್ಟ ಮೇಲೆ ಆ ಪೇಪರ್ನ ಬೂದಿ ಇರುತ್ತಲ್ಲ, ಆ ಬೂದಿನ ತಗೊಂಡು ಹೋಗಿ ಒಂದು ಪೇಪರ್ ಒಂದು ಪೇಪರಲ್ಲಿ ಅಥವಾ ಒಂದು ಟ್ರೇಯಲ್ಲಿ ತಗೊಂಡು ಹೊರಗಡೆ ಹೋಗಿ ಆ ಸೂರ್ಯನ ಕೆಳಗೆ ನಿಂತ್ಕೊಂಡು ಸೂರ್ಯನಿಗೆ ಅರ್ಪಣೆ ಕೊಡಿ. ಯಾಕೆಂದರೆ ಸೂರ್ಯನೇ ಅಲ್ವಾ ಎನರ್ಜಿನ ಸೋರ್ಸು ನಮಗೆಲ್ಲ. ಇಲ್ಲಿ ನಮ್ಮ ಫ್ಯಾಮಿ ನಮ್ಮ ದೇಹ ಬಂದಿರೋದಕ್ಕೆ ಎನರ್ಜಿ ಸೋರ್ಸು ನಮ್ಮ ತಂದೆ. ಹಾಗಾಗಿ ಆ ಸೂರ್ಯನಿಗೆ ಈ ಸೋರ್ಸನ್ನು ಅರ್ಪಣೆ ಮಾಡಿಬಿಟ್ಟು ಗ್ರ್ಯಾಟಿಟ್ಯೂಡ್ ಹೇಳ್ಕೊಳ್ಳಿ. ನಿಮ್ಮ ತಂದೆಯವರಿಂದ ನಿಮಗೆ ಗೊತ್ತೋ ಗೊತ್ತಿಲ್ಲದೇನೋ ಆಗಿರುವಂಥ ಎಲ್ಲ ಸಿಕ್ಕಿರುವಂಥ ಪ್ರೀತಿಗೆ, ಆಗಿರುವಂಥ ಎಲ್ಲ ಸಹಾಯಗಳಿಗೆ, ಎಲ್ಲದಕ್ಕೂ ಇನ್ನು ಮುಂದೆ ನಿಮ್ಮ ಬ್ಲಾಕೇಜಸ್ ಎಲ್ಲ ಹೋಗಿ ನಿಮ್ಮ ಮ್ಯಾನಿಫೆಸ್ಟೇಷನ್ ಆಗ್ತಾ ಇರುವಂಥ ಸೂಚನೆಗೆ ಎಲ್ಲದಕ್ಕೂ ಸೂರ್ಯನಿಗೆ ಗ್ರ್ಯಾಟಿಟ್ಯೂಡ್ ಹೇಳ್ಕೊಳ್ಳಿ. ಸೂರ್ಯನಿಗೆ ಅರ್ಪಿಸ್ಬಿಟ್ಟು ಗ್ರ್ಯಾಟಿಟ್ಯೂಡ್ ಹೇಳ್ಕೊಳ್ಳಿ. ಕೆಲವರು ಸೂರ್ಯನೇ ಕಾಣಿಸ್ತಿಲ್ಲ, ಮೋಡಗಳು ಮುಚ್ಕೊಂಡಿದೆ ಅಂತಾರೆ. ಆ ಆ ರೀತಿ ಎಲ್ಲ ಕೇಳಬೇಡಿ. ಯಾಕೆಂದರೆ ಹಗಲು ಅಂತ ಇದೆ ಅಂದ್ರೇ ಅಲ್ಲಿ ಸೂರ್ಯ ಇದ್ದಾನೆ ಅಂತ. ಅಲ್ಲಿ ಸೂರ್ಯ ಕಾಣಿಸ್ತಾ ಇಲ್ಲ ಅಂದರೆ ನಮಗಿಲ್ಲಿ ಕತ್ಲೆ ಆಗಬೇಕಿತ್ತು. ಆದರೆ ಕತ್ಲೆ ಇಲ್ಲ, ಬಟ್ ಡಲ್ಲಾಗಿದೆ ಅಂದರೆ ಮೋಡಗಳು ಮೋಡಗಳ ಹಿಂದೆ ಇದ್ದಾನೆ ಸೂರ್ಯ ಅಂತ. ಹಾಗಾಗಿ ಸೂರ್ಯ ಅಲ್ಲಿ ಇದ್ದೇ ಇರ್ತಾನೆ, ನೀವು ಸೂರ್ಯನಿಗೆ ಅರ್ಪಿಸಿ. ಸೊ ಗ್ರ್ಯಾಟಿಟ್ಯೂಡ್ ಹೇಳಿಕೊಂಡು ಈಗ ಸೂರ್ಯನಿಗೆ ನಮಸ್ತೆ ಹೇಳಿಬಿಟ್ಟು I am so sorry, please forgive me, thank you, I love you ಅಂತ ಹೇಳ್ಕೊಳ್ಳಿ.
ಯಾರಿಗೆಲ್ಲ ಸಾಧ್ಯ ಆಗುತ್ತೋ ಇದನ್ನು ಹೇಳಿದ ನಂತರ ಒಂದೇ ಒಂದು ಸೂರ್ಯ ನಮಸ್ಕಾರನಾದರೂ ಮಾಡ್ಕೊಳ್ಳಿ. ಮಾ ಇದು ಕಂಪಲ್ಸರಿ ಅಲ್ಲ, ನಾನು ಹೇಳ್ತೀನಿ ಸೂರ್ಯನಿಗೆ ಒಂದು ರೆಸ್ಪೆಕ್ಟ್ ಗಿವಿಂಗ್ ಥರ ಸೂರ್ಯ ನಮಸ್ಕಾರ. ಆಗ ನೀವು ಬೆಳಿಗ್ಗೆನೇ ಮಾಡ್ಕೋಬೋದು ಈ ಒಂದು ಪದ್ಧತಿನ. ಬೆಳಗ್ಗೆನೇ ಮಾಡಿಬಿಟ್ಟು ಸೂರ್ಯ ನಮಸ್ಕಾರ ಕೂಡ ಮಾಡ್ಕೋಬೋದು. ಯಾರಿಗಾಗಲ್ವೋ ಬೇಡ, ನಾವು ನಮಸ್ಕಾರ ಮಾಡಿ ಗ್ರ್ಯಾಟಿಟ್ಯೂಡ್ ಹೇಳ್ಕೊಂಡಿದ್ದೀವಿ, ಹೋಪನೊಪ್ಪನೋ ಹೇಳ್ಕೊಂಡಿದ್ದೀವಿ, ಅಷ್ಟು ಸಾಕು. ಆಮೇಲೆ ಇನ್ನೂ ಒಂದು ವಿಷಯ ಮಾಡಬೇಕು ನೀವು. ನಿಮ್ಮ ತಂದೆಯವರು ಮಲಗಿದ ಸಮಯದಲ್ಲಿ ಅವರು ನಿಮ್ಮ ಮನೆಯಲ್ಲೇ ನಿಮ್ಮ ಜೊತೆನೇ ಇದ್ದರೂ ಪರವಾಗಿಲ್ಲ, ಬೇರೆ ಕಡೆ ಇದ್ದರೂ ಪರವಾಗಿಲ್ಲ, ಅಥವಾ ಜೀವಂತವಾಗಿಯೇ ಇಲ್ಲದಿದ್ದರೂ ಪರವಾಗಿಲ್ಲ. ಜೀವಂತವಾಗಿ ಇದ್ದಲ್ಲಿ ಅವರು ಮಲಗಿರುವಂಥ ಸಮಯದಲ್ಲಿ ಅವರ ಫೋಟೋನ ನೋಡ್ತಾ, ಯಾಕೆಂದರೆ ಅವ್ರನ್ನೇ ಡೈರೆಕ್ಟಾಗಿ ನೋಡ್ತಾ ಹೇಳ್ಕೊಳ್ಳೋಕ್ಕಾಗಲ್ವಲ್ಲ, ಹಾಗಾಗಿ ಅವರ ಫೋಟೋನ ತಗೊಳ್ಳಿ ನಿಮ್ಮ ಫೋನಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಎಲ್ಲಾದರೂ ಅವ್ರ ಫೋಟೋನ ಇಟ್ಕೊಂಡಿದ್ರೆ ಆ ಫೋಟೋನ ನೋಡ್ತಾ ನೀವು ಇದನ್ನು ಹೇಳ್ಕೊಳ್ಳಿ. I I am so sorry, please forgive me, thank you, I love you ಅಂತ. ಇದನ್ನು ಹೇಳಿಬಿಟ್ಟು ನನಗಿವತ್ತು ಮ್ಯಾನಿಫೆಸ್ಟೇಷನ್ ನಡೀತಾ ಇಲ್ಲ ಅಂದರೆ ಅದಕ್ಕೆ ನಾನೇ ಕಾರಣ, ಅದಕ್ಕೆ ಪೂರ್ತಿ ಜವಾಬ್ದಾರಿ ನಾನೇ ತಗೊಳ್ತೀನಿ, ಹಾಗಾಗಿ ನನ್ನ ಕಡೆಯಿಂದ ಯಾವುದೇ ತಪ್ಪಾಗಿ ಇರಲಿ ಅದನ್ನು ಕ್ಷಮಿಸಿ, ಇದನ್ನು ಆಗೋ ಥರ ನನಗೆ ಮಾಡಿಕೊಡಿ ಅಂತ ಹೇಳಿಕೊಂಡು ಆಮೇಲೆ ನೆಕ್ಸ್ಟು ಇನ್ನೂ ಒಂದು ಲಾಸ್ಟ್ ಕೆಲಸ ಇದೆ. ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ ಅಲ್ವಾ, ನೀರಿನ ಬಾಟಲ್ ಮತ್ತು ಯಾವುದು ಎಲ್ಲ ಕೇಳಬೇಡಿ. ದಿನಾ ನನಗೆಲ್ಲ ವೀಡಿಯೋಸಲ್ಲಿ ನೀವು ಕೇಳೋ ಪ್ರಶ್ನೆಗಳು ಏನಿರುತ್ತೆ ಅಂತ ಕೂಡ ಗೊತ್ತಾಗ್ಬಿಡ್ತಾ ಇದೆ, ಅದಕ್ಕೆ ಮುಂಚೆನೇ ಎಲ್ಲ ಹೇಳ್ಬಿಡ್ತಾ ಇದ್ದೀನಿ. ಆದರೂ ಕೇಳೇ ಕೇಳ್ತೀರಾ, ಕೇ ಹಾಗಂತ ಕೇಳಬೇಡಿ ಅಂತ ಹೇಳಲ್ಲ, ಪಾಪ ಕೇಳಿಸ್ಕೊಳ್ಳೋವಾಗ ಡೌಟ್ಸ್ ಬಂದೇ ಬರುತ್ತೆ, ಕೇಳ್ತೀರಾ, ನಾನು ಫುಲ್ ತಾಳ್ಮೆಯಿಂದ ಉತ್ತರ ಕೊಡ್ತೀನಿ. ಸೊ ನಿಮ್ಮ ಹತ್ರ ಗಾಜಿನ ಬಾಟಲ್ ಇದ್ದರೆ ಅಥವಾ ಲೋಟ ಇದ್ದರೆ, ಆಲ್ರೆಡಿ ನಾವು ಈ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಮ್ಯಾನಿಫೆಸ್ಟೇಷನ್ಸ್ಗೆಲ್ಲ ಯೂಸ್ ಮಾಡ್ತೀವಲ್ಲ, ವಾಟರ್ ಮ್ಯಾನಿಫೆಸ್ಟೇಷನ್ಸ್ಗೆ ಅದಕ್ಕೆಲ್ಲ. ಸೊ ಇದ್ದಲ್ಲಿ ದಿನ ಬೆಳಗ್ಗೆ ಸೂರ್ಯ ಬಂದ ತಕ್ಷಣ ನೀವು ಆ ಲೋಟ ಅಥವಾ ಬಾಟಲ್ ಮೇಲೆ thank you, my manifestation is done ಅಂತ ಬರೆದು ಹೊರಗಡೆ ಇಟ್ಬಿಡಿ. ಸೂರ್ಯ ಸೂರ್ಯನ ಕಿರಣಗಳಿಂದ ಚಾರ್ಜ್ ಆಗುತ್ತೆ ನೀರು. ಅಥವಾ ಬರೀ thank you ಅಂತ ಕೂಡ ಬರೆದ್ಬಿಡಿ, thank you ಅಂತ ಬರೆದು ಅಲ್ಲಿಟ್ಬಿಡಿ. ಹತ್ತೇ ನಿಮಿಷ ಸೂರ್ಯನ ಕೆಳಗೆ ಅದು ಇದ್ದ ಮೇಲೆ ಆ ನೀರನ್ನು ತಗೊಂಡು ನೀವು ಆ ನೀರಿಗೆ ಹೇಳಿಕೊಂಡು ನನ್ನ ಮ್ಯಾನಿಫೆಸ್ಟ್, ಈಗ ನನ್ನ ತಂದೆಯವರಿಂದ ನನಗೆ ಏನಾದರೂ, ನನಗೆ ನನ್ನ ತಂದೆಯವರ ಜೊತೆ ಇರುವಂಥ ಸಂಬಂಧದಲ್ಲಿ ಏನಾದರೂ ಬ್ಲಾಕೇಜಸ್ ಇದ್ದಲ್ಲಿ ಆ ಬ್ಲಾಕೇಜಸ್ನೆಲ್ಲ ತೆಗೆದು ಹಾಕಿದ್ದೀನಿ ಸೂರ್ಯನ ಸಾಕ್ಷಿಯಲ್ಲಿ. ಹಾಗಾಗಿ ಇನ್ನು ಮುಂದೆ ನನ್ನ ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ಯಾವುದೇ ಬ್ಲಾಕೇಜಸ್ ಇಲ್ಲದೆ ಆರಾಮಾಗಿ ಬೇಗ ನೆರವೇರುತ್ತೆ ಅಂತ ಆ ನೀರಿಗೆ ಹೇಳಿಕೊಂಡು ಆ ನೀರನ್ನು ಕುಡಿದು ಬಿಡಿ. ಹತ್ತು ನಿಮಿಷ ಸೂರ್ಯನ ಚಾರ್ಜ್ ಆಗಿದೆ ಸೂರ್ಯನಿಂದ. ಹಾಗಾಗಿ ಅದಕ್ಕೆ ನೀವು ಈ ಥರ ಒಂದು ಪಾಸಿಟಿವ್ ಆಗಿ ಅಫರ್ಮೇಷನ್ ಹೇಳಿಕೊಂಡು, ಗ್ರ್ಯಾಟಿಟ್ಯೂಡ್ ಹೇಳಿಕೊಂಡು ಕುಡಿದಾಗ ಅದು ನಿಮಗೆ ತುಂಬ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಎಲ್ಲರೂ ಈ ಒಂದು ಮ್ಯಾನಿಫೆಸ್ಟೇಷನ್ ಬ್ಲಾಕೇಜನ್ನು ರಿಮೂವ್ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಇರುವಂಥ ಈ ಮ್ಯಾನಿಫೆಸ್ಟೇಷನ್ ಬ್ಲಾಕೇಜ್ನ ರಿಮೂವ್ ಮಾಡಿಕೊಂಡು ನಿಮ್ಮ ಯಾವುದೇ ಮ್ಯಾನಿಫೆಸ್ಟೇಷನ್ನ, ಯಾವುದೇ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ನೀವು ಯೂಸ್ ಮಾಡ್ತಿದ್ರು ಅದೆಲ್ಲ ಕ್ಲಿಯರಾಗಿ ಬೇಗ ನಿಮಗೆ ನೆರವೇರಲಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟೊತ್ತು ತಾಳ್ಮೆಯಿಂದ ಕೇಳಿದ ಪ್ರತಿಯೊಬ್ಬರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.